ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇದು ಇವತ್ತು ಸಾಬುದಾನಿ ವಡಾ ನಿಮ್ಮೊಂದಿಗೆ ರೆಸಿಪಿ ತೊಗೊಂಬಂದೆನು. ಸಾಬುದಾನಿ ವಡಾ ಹೆಂಗೆ ಮಾಡೋದು ಅನ್ನೋದು ಎಲ್ಲ ಪೂರ ಡಿಟೇಲ್ ವಿಡಿಯೋ ಐತಿ. ಸಾಬುದಾನಿ ಮಾಡ್ಕೊಳಕ್ಕೆ ಒಂದು ಎರಡು ಮೂರು ತಾಸು ಸಾಬುದಾನಿ ಒಂದು ಸ್ವಲ್ಪ ನೀರು ಹಾಕಿ ನೆನೆ ಇಟ್ಕೋಬೇಕು. ಆಮೇಲೆ ಅವು ನೆನೆದಿಂದ ಅದಕ್ಕೆ ಸಣ್ಣಗೆ ಅಲ್ಲ, ಹಸಿ ಖಾರದ ಪೇಸ್ಟ, ಕೊತ್ತಂಬರಿ, ಒಂದು ಸ್ವಲ್ಪ ಜೀರಿಗೆ, ಕುದಿಸಿದ ಬಟಾಟಿ ಮತ್ತು ಶೇಂಗಾ ಕಾಳು ಹುರಿದ ಕಾಸ ಅದನ್ನೊಂದು ಸ್ವಲ್ಪ ತರಿ ತರಿಯಾಗಿ ಈ ರೀತಿ ರುಬ್ಬಿಟ್ಕೋಬೇಕು. ಅವು ಒಂದು ಸ್ವಲ್ಪ ಅಲ್ಲೇ ಇಲ್ಲೇ ಕಟುಮ್ ಕುಟುಮ್ ಬಾಯಿ ಸಿಕ್ಕರೆ ಭಾಳ ಟೇಸ್ಟ್ ಆಗ್ತಾವು. ಈ ರೀತಿ ಮಾಡಿ ಕಾಸ ಅದಕ್ಕೊಂದು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕಿ, ನಾವು ಬಟಾಟಿ ಏನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರ್ತೇವಲ್ಲ, ಒಂದು ಎರಡರಿಂದ ಮೂರು ಬಟಾಟಿ ತೊಗೊಂಡಿನಿ ನಾನು ಕುದಿಸಿ. ಈ ರೀತಿ ಅದನ್ನೆಲ್ಲ ಹಾಕಿ ಚಂದ ಕಲಿಸಿ ಅವನ್ನ ಈ ರೌಂಡ್ ಆಕಾರ ಮಾಡಿ ತಟ್ಟೆ ತಟ್ಟೆ ಇಟ್ಕೋಬೇಕು. ನಮಗೆ ಯಾವ ಶೇಪ್, ಹಾರ್ಟ್ ಶೇಪ, ಆಮೇಲೆ ಚೌಕಾಗ ಮಾಡೋರು ಹಾಗೂ ಮಾಡಿ ಇಟ್ಕೋಬೋದು. ಅಂದ್ರೆ ರೌಂಡಾಗೆ ತಟ್ಟಿದ್ರೆ ಚಲೋ ಆಗ್ತೈತೆ ಅಂತ ಕಾಸು ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೇನೆ ನಾನು ಮೊದಲಿಗೆ. ಇವನ್ನೆಲ್ಲ ಈ ರೀತಿ ಮಾಡಿ ಇಟ್ಕೊಂಡು ಕಾಸ ಒಬ್ಬೊಬ್ಬರು ಶಾಲೋ ಫ್ರೈನೂ ಮಾಡ್ಕೋತಾರೋ, ಒಬ್ಬೊಬ್ಬರು ಡೀಪ್ ಫ್ರೈ ಮಾಡ್ಕೋತಾರೋ. ನಾನು ಇವನ್ನೆಲ್ಲ ಡೀಪ್ ಫ್ರೈ ಮಾಡಿದ್ದೇನೆ ಈ ಸಲ. ಸಂಕಷ್ಟಿ ಮಾಡಿದಾಗೂ ಇವನ್ನ ಮಾಡ್ಕೊಂಡು ತಿನ್ಬೋದು. ಇದಕ್ಕೆ ನಾವು ಸಾಲ್ಟ್ ಹಾಕೋದ್ಲೆ ಸೈದರ್ನೂಲು ಸಾಲ್ಟ್ ಹಾಕೋದು ಮತ್ತು ಕೊತ್ತಂಬರಿ ಇದು ಏನು ಹಾಕೋಂಗಿಲ್ಲ. ಶೇಂಗಾ ಕಾಳು ಪುಡಿ ಮತ್ತು ಬಟಾಟಿ, ಸಾಬುದಾನಿ ಇವಿಷ್ಟ ಹಾಕಿ ಕಾಸು ಮಾಡ್ಬೋದು. ಆಮೇಲೆ ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಟು ಕಾಸ ನಾನು ಅವನ್ನ ಹಾಕಿ ಒಂದು ಸ್ವಲ್ಪ ಕೆಂಪಗೆ ಗೋಲ್ಡನ್ ಕಲರ್ ಬರೋ ಮಟ ಹೋ ಕರಿದ ಕಾಸ ತೆಗೆದ ಇದ್ರ ಜೋಡಿ ಕೊಬ್ಬರಿ ಚಟ್ನಿನೂ ಚಲೋ ಆತೈತಿ ಮತ್ತು ಸಾಸ್ ಜೋಡಿನೂ ಟೇಸ್ಟ್ ಆಗ್ತೈತಿ. ನಾನು ಸಾಸ್ ಏನು ಇರಾಕಿಲ್ಲ, ಕೊಬ್ಬರಿ ಚಟ್ನಿ ಅದಕ್ಕೆ ಬೆಸ್ಟ್ ಕಾಂಬಿನೇಷನ್, ಅದ್ರ ಅದನ್ನೂ ಮಾಡಿದ್ನಿ. ಈ ರೀತಿ ನೀವು ಯಾವಾಗಾದರೂ ಏನೋ ಈವ್ನಿಂಗ್ ಸ್ನ್ಯಾಕ್ಸ್ ಭಾಳ ಟೇಸ್ಟ್ ಆಗ್ತೈತಿ. ಮಕ್ಕಳು, ಸಣ್ಣವರು, ದೊಡ್ಡವರು ಎಲ್ಲರೂ ಇಷ್ಟಪಡೋ ತಿಂಡಿ ಆಗ್ತೈತಿ. ಈವ್ನಿಂಗ್ ಸ್ನ್ಯಾಕ್ಸಿಗೆ ಹೇಳಿ ಮಾಡಿಸ್ದಂಗೆ ಆಗ್ತೈತಿ ಮತ್ತು ಇವು ಭಾಳ ಟೇಸ್ಟು ಆಗ್ತಾವು. ಈ ರೀತಿ ಮಳೆ ಇರಲಿ, ಚಳಿ ಇರಲಿ, ಏನೋ ಒಂದಿದ್ರೂ ಇವ್ನು ಮಾಡ್ಕೊಂಡು ತಿನ್ನಾಕ ರುಚಿ ಆಗ್ತಾವು. ಈ ರೀತಿ ನೀವು ಮಾಡ್ಕೊಂಡು ತಿಂದು ನೋಡಿರಿ. ಈಗ ಮಾತ್ರ ನೋಡಿರಿ, ಈ ಕಲರ್ ಆಗೋ ಮಟ್ಟ ಅವನು ಸ್ವಲ್ಪ ಎಣ್ಣೆಯಾಗ ಫ್ರೈ ಮಾಡ್ಕೊತಿರ್ಬೇಕು. ಅಂದ್ರೆ ಎರಡು ಬಾಜು ಫ್ರೈ ಮಾಡಿದ್ರೆ ಈ ಈ ರೀತಿ ರೆಡಿ ಆಗ್ತಾವು. ನಾನು ಇದ್ರ ಜೋಡಿ ಕೊಬ್ಬರಿ ಚಟ್ನಿ ಬೆಸ್ಟ್ ಕಾಂಬಿನೇಷನ್ ಅಂತ ಕಾಸ ಕೊಬ್ಬರಿ ಚಟ್ನಿ ಮಾಡಿ ಕಾಸ ನಾವೆಲ್ಲರೂ ಈ ರೀತಿ ಟೇಸ್ಟ್ ಮಾಡಿದ್ವು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆ ತಿಳಿಸ್ರಿ. ಮತ್ತು ಫಸ್ಟ್ ಟೈಮ್ ಯಾರು ನೋಡತ್ತಾರಲ್ಲ ಅವರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you so much.